वो बॉर्डर से आता ना बीस हजार किसको देता ओ, जे, जे, आदमी लेके आता हाँ। वो उसको देता वो वो में अभी मिलिट्री नहीं रहता क्या मिलिट्री नहीं रहता क्या मिल्ट्री, रहता क्या? हाँ, भी, हाँ? मिल्ट्री, है। मिल्ट्री भी है क्या हाँ, है। फिर कैसे आता तुम अंदर है इंडिया के अंदर है वो लोग लो, लो, लेके ले आता इधर आधार कार्ड बना के देता क्या इधर आधार कार्ड बना देता कौन दे बना के देता वो लोग है मेरे को पता नहीं कितना लेता कितना लेता पैसा दो हजार हजार नहीं अंदर बॉर्डर से अंदर आने को तुम कितना बोला पैसा बीस हजार रूपए बीस हजार रूपए बीस हजार लेके तुम्हारे को इंडिया के अंदर छोड़ देता ओके इधर आके तुम बेंगलुरु में आना करके कैसा मालूम होता तुम्हारे को इधर टेरन है न टेरन के इधर कंट्रेक्टर क्या तुम्हारे को मिस्त्री है तुम्हारे को नहीं मिस्त्री नहीं वो है का टेन के अंदर चल वो ट्रेन के आ जाता क्या ट्रेन में ट्रेन में ओके इंडिया आने के ಒಳಗಡೆ ಬಂದಿದ ತಕ್ಷಣ ಇವ್ನಿಗೆ ಆಧಾರ್ ಕಾರ್ಡ್ ಮಾಡಿಕೊಡ್ತಾರಂತೆ ಇಪ್ಪತ್ ಸಾವಿರ ತಗೊಂತಾರಂತೆ ಅಭಿ ಇಂಡಿಯಾ ಟನಲ್ ನೋಡಾ

क्या भी कमाई नहीं है मिट्टी मिट्टी का का खोदना ऐसा काम उसी कबाड़ में अच्छा कमाता क्या क्या भी गलत काम नहीं नहीं गलत काम नहीं कोई नहीं करना नहीं नहीं इधर तो, तुम तुम्हारा बांग्ला भाषा में बोलो अब इंडिया में हम आराम से, आराम से है आराम से इधर है सभी आदमी अच्छा है इधर का तुम क्यों मारता उसको पूछो उसको बांग्ला भाषा क्यों बांग्ला भाषा में पूछो ನಾಮ ದೀಪು ಚಂದ್ರ ದಾಸ್ ದೀಪು ಚಂದ್ರ ದಾಸ್ ಬಾಂಗ್ಲಾ ಕ್ಯಾನೋ ಮಾರ್ಸ್ ಬಾಂಗ್ಲಾದೇಶ್ ಕ್ಯಾನು ಮಲ್ಲ ದೀಪು ಚಂದ್ರ ದಾಸ್ ಕ್ಯಾನುಮಾಲ ನೋಡಿ ನಾನೇನ್ ಹೇಳ್ತೀನಿ ನಮ್ಮ ಭಾರತದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ ಅಂದ್ರೆ ಎಲ್ಲರೂ ಕಾನೂನ್ಗೆ ಪೊಲೀಸ್ ಇಲಾಖೆಗೆ ಎಲ್ಲ ಗೌರವ ಕೊಡುವಂತ ನಾವು ಅದಕ್ಕೆ ನೋಡಿ ಇಲ್ಲಿ ಏನು ಅಹಿತಕರ ಘಟನೆಗಳೆಲ್ಲ ಆಗಲ್ಲ ಆದರೆ ಅಲ್ಲಿ ಪೊಲೀಸೇ ಅಹಿತಕರ ಘಟನೆಗಳು ಮಾಡೋಕ್ಕೆ ಕಾನೂನ ಕೈ ತಗೊಳಕ್ಕೆ ಎಲ್ಲ ಇರೋದ್ರಿಂದ ನಮ್ಮ ಭಾರತ ತರ ಸುವ್ಯವಸ್ಥೆ ಅಲ್ಲಿಲ್ಲ ನಮ್ಮ ಭಾರತದಲ್ಲಿ ನೋಡಿ ನಮ್ಮ ಕರ್ನಾಟಕದಲ್ಲಿ ನಂಬರ್ ಒನ್ ಪೊಲೀಸ್ ನಮಗೆ ಇಡೀ ಇಂಡಿಯಾನಲ್ಲೇ ಭಾರತದಲ್ಲೇ ನಂಬರ್ ಒನ್ ಪೊಲೀಸ್ ಇಲಾಖೆಗೆ ಇಲಾಖೆಗಿರುವಂತಹ ಒಂದು ಹೆಸರು ಅದರಿಂದ ಒಂದು ನೋಡಿ ಇವರೆಲ್ಲ ಬಾಂಗ್ಲಾದೇಶದವರು ಯಾವ ರೀತಿ ಆರಾಮಾಗಿ ನೆಮ್ಮದಿಯಾಗಿದ್ದಾರೆ ಅಲ್ಲೆಲ್ಲ ಆ ಥರ ಆದ ಆದ್ರೂ ಇಲ್ಲೂ ಸಂಘಟನೆಗಳು ಇದೆ ಇಲ್ಲೂ ನೋಡಿ ಇವನ್ನ ಹಿಡ್ಕೊಟ್ಟಿದ್ದು ಒಂದು ಮುಸ್ಲಿಂ ವ್ಯಕ್ತಿ ಅವ್ ಹೆಸ್ರೇನು ಇವ್ನ ಹಿಡ್ಕೊಟ್ಟನಲ್ಲ ಮುಸ್ಲಿಂ ಅವನು ಓಕೆ ಅವನು ಮುಸ್ಲಿಂ ವ್ಯಕ್ತಿಯನ್ನ ಹಿಡ್ಕೊಟ್ಟಿದ್ ಇಲ್ಲಿ ನನಗೆ ಅವನು ನೋಡಿ ಇಲ್ಲಿರೋ ಮುಸ್ಲಿಂ ವ್ಯಕ್ತಿಗಳೇ ಇದ್ರ ವಿರುದ್ಧವಾಗಿದ್ದಾರೆ ಇವ್ರ ವಿರುದ್ಧವಾಗಿ ಅಂದ್ರೆ ತಿಳ್ಕೊಳ್ರಿ ನಮ್ ಭಾರತದಲ್ಲಿ ಯಾವ ರೀತಿ ಜನ ಇದಾರೆ ಅದೇ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಜನ ಇರೋದ್ ಯಾವ ರೀತಿ ಜನ ಇದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತಲ್ಲ ಈ ದೀಪು ಚಂದ್ರದಾಸ್ ವಿಷಯ ನೋಡಿದ್ರೆ ಇವ್ನ ಹಿಡಿದ್ ಹೆಂಗೆ ಅಂದ್ರೆ ನೋಡ್ರಿ ಟಿ ಎನ್ ಗಾಡಿನ ಎತ್ಕೊಂಬಂದು ಪ್ಯಾಸೆಂಜರ್ ಗಾಡಿನ ಇವನು ಡಾಕ್ಯುಮೆಂಟ್ ಎಲ್ಲ ಏನ್ ಅಲ್ಲಿ ಓಡಿಸ್ತಾನೆ ಅಂತ ಒಂದು ಮುಸ್ಲಿಂ ವ್ಯಕ್ತಿ ನನಗೆ ತೋರಿಸ್ಬಿಟ್ಟು ಇಡಿಸ್ತಾ ಅರ್ಥ ಆಯ್ತಾ ಅದೇ ತರ ಎಲ್ಲಾರು ಜಾಗೃತಿಗೊಂಡು ಇಂಥವ್ರನ್ನೆಲ್ಲ ನಮ್ಮ ಭಾರತದಿಂದ ದಯವಿಟ್ಟು ಇವರೆಲ್ಲ ನಿಜವಾಗ್ಲೂ ನಮ್ಮ ದೇಶಕ್ಕೆ ಒಂದಲ್ಲ ಒಂದು ದಿನ ಕಂಟಕ ಹಾಕ್ತಾರೆ ಒಂದು ಸ್ಲೀಪರ್ ಸೆಲ್ ನಾವು ಯಾವ್ದೋ ಒಂದು ಮೂವಿನಲ್ಲಿ ನೋಡಿದಂಗೆ ಸ್ಲೀಪರ್ ಸೆಲ್ ತರ ಒಂದಲ್ಲ ಒಂದು ದಿನ ಕಂಟಕ ಹಾಕ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟ ಪಡ್ತೀನಿ

ಒಂದ್ ಹದಿನೈದು ಜನ ಈ ಕಳ್ಳಳ್ಳಿ ಅನ್ನೋ ಊರಲ್ಲೇ ಇದಾರೆ ದಯವಿಟ್ಟು ಸರ್ಕಾರ ನೋಡಿ ಇವನ್ ಬಾಯಿಂದ ಇವನೇ ಹೇಳ್ತಾ ಇದ್ದಾನೆ ಇವರೆಲ್ಲಾ ಬಾಂಗ್ಲಾದೇಶದಿಂದ ಬಂದಿದ್ದಾರೆ ಇಪ್ಪತ್ತ್ ಸಾವಿರ ಕೊಟ್ರೆ ಬಾರ್ಡರ್ ಇಂದ ಒಳಗಡೆ ಬಿಡೋರು ಇದಾರಂತೆ ಇದನ್ನ ದಯವಿಟ್ಟು ಸರ್ಕಾರ ಈ ಕೂಡ್ಲೇ ಏನಾದ್ರೂ ಒಂದು ಕ್ರಮ ವಹಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ ನೋಡಿ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಇಕ್ಕೊಂಡಿದ್ದಾನೆ ಇವನು ಆಧಾರ್ ಕಾರ್ಡ್ ಎತ್ತಾದ ಪೈಸಾ आधार कार्ड अभी मेरा है नहीं ओ, अभी, नहीं, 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 ओ, अभी, अभी बना है नहीं इंडिया का अभी दूसरा आदमी का भी बना है मैं नया है इधर तुम नया है अभी दूसरा आदमी का सभी है क्या आधार कार्ड है इसके पास है इसके पास कितना दो दो हजार दे बनाया क्या दो हजार तीन हजार ऐसा दे वो आधार कार्ड खरीद कर रहे नोड़े एलर एचेत को रहे ಅಗೈತಾ ಇಲ್ಲಿ ಭಾರತದಲ್ಲಿ ಹುಟ್ಟಿ ಬೆಳೆದಿರೋರೆಲ್ಲ ಭಾರತೀಯರೇ ಇಲ್ಲಿ ನಾವು ಸೆಕ್ಯುಲರು ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಒಟ್ಟಾಗಿದ್ದೀರಿ ಎಲ್ಲ ಒಟ್ಟಾಗಿ ಇರಬೇಕು ಆದ್ರೆ ಬೇರೆ ದೇಶದಿಂದ ಬಂದಿರೋರ್ನ ದಯವಿಟ್ಟು ಅವಾಯ್ಡ್ ಮಾಡಬೇಕು ಅಂತೇಳಿ ಎಲ್ಲಾರನ್ನ ಎಲ್ಲರಲ್ಲೂ ಮುಸ್ಲಿಂ ಕ್ರಿಶ್ಚಿಯನ್ನು ಹಿಂದೂ ಎಲ್ಲರಲ್ಲೂ ಕೇಳ್ತಾ ಇದ್ದೀನಿ ಯಾರು ಬೇರೆ ಅಲ್ಲ ನಮ್ಮ ಭಾರತೀಯರಿಗೆ ಹೇಳ್ತಾ ಇರೋದು ಇವ್ರ ಆಚೆಯಿಂದ ಬಂದಿರೋರ ಹತ್ರ ಎಚ್ಚರಿಕೆಯಿಂದ ಇರಿ ಒಂದಲ್ಲ ಒಂದಿನ ಇವರೆಲ್ಲ ನಮ್ಮ ಭಾರತ ಕಂಟಕ ಅಂತ ಹೇಳಕ್ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ